Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಯಾರು ವೈಲ್ಡ್ ಲೈಫ್ಗೆ ಅಂತ ಒಬ್ರು PCCF ಇದಾರಲ್ಲ, ಹೋದ ತಿಂಗಳು 4 ಸಾವಾಗಿದೆ ಇಲ್ಲಿ. ಬಂದಿದ್ದಾರೆ ಅವರು ಇಲ್ಲಿಗೆ ಒಂದ್ಸರಿ? ಚಿಕ್ಕಮಗಳೂರಿಗೆ, ಹಾಸನಿಗೆ ಸಿಗದೆ ಇರ್ತಕ್ಕಂಥ ಹಣವನ್ನ 21 ಕೋಟಿ ರೂಪಾಯಿ ಅವರು ತಂದು ನಿಮಗೆ ಕೊಟ್ಟಿದ್ದಾರೆ. ಇವತ್ತು ಆನೆಗಳು ಸರ್, 6395 ಆನೆಗಳಲ್ವಾ ಗೋಪಾಲ್ ಅವರೇ ಇರೋದು? ನಮ್ಮ ಸಂಖ್ಯೆ ಭಾರತ ದೇಶದಲ್ಲಿ ನಂಬರ್ 1. ಹೇಳ್ಕೊಳ್ಳೋಕೆ ಚೆನ್ನಾಗಿದೆ, ವನ್ಯಜೀವಿ ಪ್ರವಾಸೋದ್ಯಮ ಇದೆಲ್ಲ ಚೆನ್ನಾಗಿದೆ. ಆನೆ 28 ಜನರ ಅಮೂಲ್ಯ ಜೀವಗಳನ್ನ 2 ವರ್ಷದಿಂದ ತಗೊಂಡಿದೆ. ಕಾಡ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. 7 ಜಿಲ್ಲೆಗಳಲ್ಲಿ ನಮಗೆ ಸಮಸ್ಯೆ ಇದೆ. ನಮ್ಮ ಜಿಲ್ಲೆ ಬಿಟ್ಟರೆ ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ, ಸುಮಾರು 7 ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಸಾವು ನೋವುಗಳು 20 ವರ್ಷದಿಂದ ಆಗ್ತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅತಿ ಹೆಚ್ಚು ಬೆಳೆ ಹಾನಿ ಆಗ್ತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅತಿ ಹೆಚ್ಚು ಹಸುಗಳನ್ನ ಕಳ್ಕೊಂಡು ನಾವು ಜೀವ ಭೀತಿಯಲ್ಲಿ ಕೂಡ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅದರಲ್ಲೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಸುಮಾರು 90 ಭಾಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 9 ಪಂಚಾಯಿತಿಗಳಲ್ಲಿ, ನಮ್ಮ ಈ 3 ಪಂಚಾಯಿತಿಗಳ ಜೊತೆ ಮಾಲ್ದಾರೆ, ಚೆನ್ನಯ್ಯನಕೋಟೆ, ಅಮ್ಮತ್ತಿ ಕಾರ್ಮಾಡು, ಪಾಲಿಬೆಟ್ಟ, ಸಿದ್ದಾಪುರ, ಶೆಟ್ಟಿಗೇರಿ, ಈ ಶ್ರೀಮಂಗಲ ಈ ಭಾಗ, ಆ ಭಾಗ ಏನು ಕಕ್ಕಬೆ ಕುಂಜಿಲ ಪಂಚಾಯಿತಿ, ಈ ಭಾಗ ಸುಮಾರು 9 ಪಂಚಾಯಿತಿಲಿ ನಮಗೆ ಅತಿ ಹೆಚ್ಚು ಸಮಸ್ಯೆ ಇರ್ತಕ್ಕಂಥದ್ದು. ಈಗ ಸಂಘರ್ಷದ ವಿಚಾರ ಬಂದಂತ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು ಸುಮಾರು 20 ವರ್ಷದಿಂದ ನಾವು ಈ ಭಾಗದಲ್ಲಿ ನಾವು ಸರ್ಕಾರಗಳನ್ನ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳನ್ನ ಒತ್ತಾಯ ಮಾಡ್ತಾನೆ ನಾವು ಬಂದಿದ್ದೇವೆ. ಅರ್ಧದಷ್ಟು ಕೆಲಸ ರಾಜ್ಯ ಸರ್ಕಾರದಿದೆ, ಅರಣ್ಯ ಇಲಾಖೆದ, ಅರ್ಧದಷ್ಟು ಕೇಂದ್ರದ ಪರಿಸರ ಮಂತ್ರಿ ಮಂಡಳದ್ದು ಕೆಲಸ ಇದೆ. ನಾನು ಈಗಾಗಲೇ ಹೇಳ್ತಾನೆ ಬಂದಿದ್ದೇನೆ, ನಮಗೆ ಈಗ 2 ವರ್ಷದಿಂದ ಈಗ ಇಲ್ಲಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಶಾಸಕರು ಮೊಟ್ಟ ಮೊದಲನೇ ಬಾರಿಗೆ ಅವರು ಸದನದಲ್ಲಿ ಮಾತನಾಡಿದಂತ ಸಂದರ್ಭದಲ್ಲಿ ಅವರು ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳು, ಇಲ್ಲಿ ಜನರ ಮೇಲೆ ಇರ್ತಕ್ಕಂಥ ಕಾರ್ಮೋಡ, ಇಲ್ಲಿ ಇರ್ತಕ್ಕಂಥ ಕಣ್ಣೀರನ್ನ ಒರೆಸ್ತಕ್ಕಂಥ ಅವಶ್ಯಕತೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಜೊತೆ ಮಾತ್ರ ಅಲ್ಲ, ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡಿರ್ತಕ್ಕಂಥದ್ದು. ಮತ್ತೆ ಅರಣ್ಯ ಮಂತ್ರಿಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಖುದ್ದು ಕರ್ಕೊಂಡು ಬಂದು ಮಡಿಕೇರಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದಂಥದ್ದಲ್ಲ, ಖುದ್ದು ಆ ಬಂಬೂ ಕಾಡಿಂದ ಹಿಡಿದು ನಮ್ಮ ಅರೆಕಾಡು ತನಕ ಕರ್ಕೊಂಡು ಹೋಗಿ ಅವರಿಗೆ ಸ್ಥಿತಿಗತಿಗಳ, ಚಿಕ್ಕಮಗಳೂರಿಗೆ ಹಾಸನಿಗೆ ಸಿಗದೆ ಇರತಕ್ಕಂಥ ಹಣವನ್ನ 21 ಕೋಟಿ ರೂಪಾಯಿ ಅವರು ತಂದು ನಿಮಗೆ ಕೊಟ್ಟಿದ್ದಾರೆ. 21 ಕೋಟಿ ರೂಪಾಯಿ ತಗೊಂಡು ಬಂದು 3 ತಿಂಗಳ ಹಿಂದೆ ಏನಾಗ್ತಾ ಇದೆ ಆ ವಿಚಾರದಲ್ಲಿ? ಸುಮ್ಮನೆ ನಾವು ಲೆಕ್ಕಾಚಾರ ಕೊಡುವಂತದಲ್ಲ. ಇಲ್ಲಿ ಆ ಭಾಗದವರು ಇಷ್ಟು ಕೇಳಿದ್ರು, ಈ ಭಾಗದ, ನೀವು ಯಾವ ಭಾಗದವರು ಎಷ್ಟು ಕೇಳಿದ್ದೀರಾ ಅನ್ನುವಂಥದ್ದು ಮುಖ್ಯ ಅಲ್ಲ. ಸಣ್ಣ ಪುಟ್ಟ ವಿಚಾರಗಳಿದೆ. ಈಗ ಅರುಣಣ್ಣ ಅವರು ಹೇಳಿದ್ರು, ಈ ಭಾಗದಲ್ಲಿ ಆ ಕಂದಕ ಒಂದು ಕಡೆ ಇದೆ, ಜನರು ಒಂದು ಕಡೆ ವಾಸಿಸ್ತಾ ಇದ್ದಾರೆ, ಅಲ್ಲಿ ಕಂದಕ ಇದೆ, ಅಲ್ಲಿಯೇ ನೀವು ನಿಮ್ಮ ರೈಲ್ವೆ ಇದನ್ನ ಹಳಿಯನ್ನ ಹಾಕಿ ಅಲ್ಲಿ ಮಾಡಿ ಅಂತಕ್ಕಂಥದ್ದು. ಇದು ತುಂಬಾ ತುಂಬಾ ಒಂದು ಸುಲಭದ ವಿಚಾರ ಇದೆ. ಅಲ್ಲಿ ಮಣ್ಣು ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ಇಲ್ಲಿ ಮಣ್ಣು ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಇವತ್ತು ಸರಗೂರು ವಿಚಾರದಲ್ಲಿ ಅಲ್ಲಿ ಅದೇ ಕಂದಕ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಇಲ್ಲಿ ಮಣ್ಣು ಸರಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ವೈಜ್ಞಾನಿಕವಾಗಿ ಬೇರೆ ಕೆಲಸ ಇದೆ ಅಲ್ಲ, ಸೌರಶಕ್ತಿ ಇರ್ತಕ್ಕಂಥ ಬೇಲಿಗಳನ್ನ ಮೇಲಿಂದ ಹಾಕ್ಬೋದಲ್ವಾ? ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ಬೋದಲ್ವಾ? ಯಾಕೆ ಸೌರಶಕ್ತಿ ಬೇಲಿಯನ್ನ ಹಾಕ್ತಾ ಇಲ್ಲ? ಯಾಕೆ MLA ಅವರು ಹಣ ತರ್ತಾ ಇಲ್ವಾ? ಕೊಡ್ತಾ ಇದ್ದಾರೆ. ಕೆಲಸ ಯಾವ ರೀತಿ, ಯಾವ ಇಚ್ಛಾಶಕ್ತಿ ಇದೆ? ಒಂದು ವಿಶೇಷ ಕಾರ್ಯಪಡೆ ಮಾಡೋಕ್ಕಾಗೋದಿಲ್ವಾ ಅರಣ್ಯ ಇಲಾಖೆ ಒಳಗೆ? ಏನ್ ಮಾಡ್ತಾ ಇದ್ದಾರೆ PCCF ಅಲ್ಲಿ ಕೂತ್ಕೊಂಡು? ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಏನಾದ್ರು ಸಮಸ್ಯೆ ಬಂದ್ರೆ ಒಂದು STF ಅಂತ ಫಾರ್ಮೇಶನ್ ಮಾಡ್ತಾರಲ್ವಾ ಗೋಪಾಲ್ ಅವರೇ? ಯಾಕೆ ಒಂದು ವಿಶೇಷ ಕಾರ್ಯಪಡೆ ಮಾಡ್ತಾ ಇಲ್ಲ? ಎಷ್ಟು ಸರಿ ನಾವು ಹೇಳಿದ್ದೇವೆ. MLA ಅವರು ಕೂಡ ಯಾಕೆ ಹೇಳಿದ್ದಾರೆ, ಬರೀ ಆನೆಗೋಸ್ಕರ ಒಂದು ಕಾರ್ಯಪಡೆ, ಅವರಿಗೆ ಬೇರೆ ಏನು ಕೆಲಸವನ್ನು ಕೊಡಬೇಡಿ, ಅವರಿಗೆ ವಸತಿ ವ್ಯವಸ್ಥೆಯನ್ನು ಕೊಡಿ, ಸಲಕರಣೆಯನ್ನು ಕೊಡಿ, ಅವರಿಗೆ ಬೇಕಾದಂತ ಇವರನ್ನ ಕೊಡಿ, ವಾಹನಗಳನ್ನ ಕೊಡಿ, ಪರಿಣಿತಿ ಇರ್ತಕ್ಕಂಥ ಚಾಲಕರನ್ನ, ಪರಿಣಿತಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಕೊಡಿ. ಆನೆಗೆ ಅಂತ ಹೇಳ್ತಕ್ಕಂಥದ್ದು, ಹುಲಿಗೆ ಅಂತ ಹೇಳ್ತಕ್ಕಂಥದ್ದನ್ನು ಮಾಡಿ. ಅದು ಯಾಕೆ ಅದು ಮಾಡೋದಕ್ಕೆ ಯಾಕೆ ಅವರು ಏನು ಪ್ರಧಾನ ವನ್ಯಜೀವಿ ಅರಣ್ಯ ಸಂರಕ್ಷಕರು ಇದ್ದಾರಲ್ಲ, ಏನ್ ಮಾಡ್ತಾ ಇದ್ದಾರೆ ಅವರು? ವನ್ಯಜೀವಿ ಮಂಡಳಿ ಸಭೆಯಲ್ಲೂ ಕೂಡ ಅರುಣಣ್ಣ ಮಾತಾಡಿದ್ದೇನೆ ನಾನು. ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅರಣ್ಯ ಮಂತ್ರಿಗಳು ಕೂಡ ಇದ್ರು. ನಾನು ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಸಂಘರ್ಷ ಮತ್ತೆ ಸಂರಕ್ಷಣೆ ಅಂತ ಹೇಳ್ತಕ್ಕಂಥದ್ದನ್ನ ಮಾತಾಡ್ತೇವಲ್ಲ, ನೀವು ಸಂರಕ್ಷಣೆ ಸರಿಯಾಗಿ ಮಾಡಿದ್ರೆ ಸಂಘರ್ಷ ಎಲ್ಲಿ ಬಂತು? ನೀವು ಸಂರಕ್ಷಣೆಯನ್ನು ಸರಿಯಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳ್ತಕ್ಕಂಥದ್ದು. ಇವತ್ತು ಹುಲಿ ವಿಚಾರ, ಇವತ್ತು ಹುಲಿಯಿಂದ ಎಷ್ಟು ಸಮಸ್ಯೆ ಇದೆ, ಎಷ್ಟು ಹುಲಿ ಇದೆ ದೇವರಾಜ್ ಅವರೇ? ಹೊರಗಡೆ ಎಷ್ಟು ಹುಲಿ ಇರ್ಬೋದು ಇವತ್ತು? ನಿಮ್ಮಲ್ಲಿ ಮಾಹಿತಿ ಇದೆ ಅಲ್ವಾ? ಎಷ್ಟಿರ್ಬೋದು ಹುಲಿ?
ಅಲ್ಲ, ಅವ್ರು ನಿಮ್ಮಲ್ಲಿ ಎಷ್ಟು ಹುಲಿ ಇರ್ಬೋದು?
ಫಾರೆಸ್ಟ್ ಒಳಗೆ ಒಂದು 25 ಇದೆ ಸರ್.
ಫಾರೆಸ್ಟ್ ಒಳಗಡೆ ಅಲ್ರಿ, ಹೊರಗಡೆ ಎಷ್ಟು ಹುಲಿ ಇರ್ಬೋದು? 12 ಹುಲಿ ಇದೆ ಸರ್, 12 ಹುಲಿ ಇದೆ ಸರ್. ಬಿರ್ನಾಳಿ ಭಾಗದಲ್ಲಿ, ಶೆಟ್ಟಿಗೇರಿ ಭಾಗದಲ್ಲಿ, ಮತ್ತೆ ನಮ್ಮ ಈ ಭಾಗದಲ್ಲಿ, ಮತ್ತೆ ಬಾಡಗ ಬಾಣಂಗಲ ಭಾಗದಲ್ಲಿ ಸುಮಾರು 12 ಹುಲಿ ಹೊರಗಡೆ ಇದೆ ಸರ್. ಇವತ್ತು ಹುಲಿಯನ್ನ ಹಿಡಿಯೋದಕ್ಕೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಅಂತ ಇದೆ. ರಾಷ್ಟ್ರೀಯ ಪ್ರಾಣಿ ಸರಿನೇ. ಇವತ್ತು ಹುಲಿ ಜೀವ ಮುಖ್ಯನಾ, ಮನುಷ್ಯನ ಜೀವ ಮುಖ್ಯನಾ ಅಂತಕ್ಕಂಥ ಒಂದು ಹಂತದಲ್ಲಿ ನಾವು ಇದ್ದೇವಲ್ವಾ? ಇವತ್ತು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದವರು ಹೇಳ್ತಾರೆ, ಹುಲಿ ಬಂದಂತ ಸಂದರ್ಭದಲ್ಲಿ ಅದು ಅರಣ್ಯ ಇಲಾಖೆಯವರು ಏನ್ ಹೇಳ್ತಾರೆ, ವಯಸ್ಸಾಗಿರೋ ಹುಲಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಅದು ತಪ್ಪು ಸರ್, ಅದು ತಪ್ಪು ಅದು.
ಹೌದು, 100 100 ತಪ್ಪು.
ಯಾಕೆ ಅಂತ ಹೇಳಿದ್ರೆ, ಒಂದು 15 ವರ್ಷ ಹುಲಿ ಬದುಕ್ತದೆ, 7-8 ವರ್ಷದ ಮೇಲೆ ಆ ಹುಲಿಗೆ ಬೇಟೆ ಆಡ್ತಕ್ಕಂಥ ಶಕ್ತಿ ಕುಗ್ತದೆ. ಆಗ ಸಾಮಾನ್ಯವಾಗಿ ಹುಲಿ ಹೊರಗಡೆ ಬರ್ತದೆ ಅಂತಕ್ಕಂಥದ್ದು ಒಂದು ವಾದ ಇದೆ, ಅದು ಸರಿ ಕೂಡ. ಆದ್ರೆ ಇಲ್ಲಿ 3 ವರ್ಷ, 2 ವರ್ಷ, 4 ವರ್ಷದ ಹುಲಿಗಳೆಲ್ಲ ಹೊರಗಡೆ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತಕ್ಕಂಥ ಪ್ರಶ್ನೆ. 563 ಹುಲಿ ಇದೆ ಸರ್ ನಮ್ಮ ಪ್ರಕಾರ ಅಲ್ವಾ? 563 ಹುಲಿ ಇದೆ. ಅದರಲ್ಲಿ 138 ನಾಗರಹೊಳೆಯಲ್ಲೇ ಇದೆ. ಅಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ, ಆ ಹುಲಿಗಳಿಗೆ ಸರಿಯಾದಂತ ವಾಸಸ್ಥಾನ ಇಲ್ಲ. ಅದನ್ನ ಪುನರ್ವಸತಿ ಮಾಡ್ತಕ್ಕಂಥ ವೈಜ್ಞಾನಿಕವಾಗಿ ಬೇರೆ ಕಾಡುಗಳಿಗೆ ಮಾಡಬೇಕಲ್ವಾ? ಇದನ್ನ ವನ್ಯಜೀವಿ ಮಂಡಳಿಯಲ್ಲಿ ಮಾತನಾಡಿದ್ದೇನೆ ನಾನು. ಅದನ್ನ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಅದರಿಂದ ಟೆರಿಟೋರಿಯಲ್ ಫೈಟ್ ಆಗ್ತಾ ಇದೆ, ಈ ಚಿಕ್ಕ ಹುಲಿಗಳೆಲ್ಲ ಹೊರಗಡೆ ಬರ್ತಾ ಇದೆ ಅಂತ. ಇವತ್ತು ಆನೆಗಳು ಸರ್, 6395 ಆನೆಗಳಲ್ವಾ ಗೋಪಾಲ್ ಅವರೇ ಇರೋದು? ನಮ್ಮ ಸಂಖ್ಯೆ ಭಾರತ ದೇಶದಲ್ಲಿ ನಂಬರ್ 1. ಹೇಳ್ಕೊಳ್ಳೋಕೆ ಚೆನ್ನಾಗಿದೆ, ವನ್ಯಜೀವಿ ಪ್ರವಾಸೋದ್ಯಮ ಇದೆಲ್ಲ ಚೆನ್ನಾಗಿದೆ. ಆನೆ 28 ಜನರ ಅಮೂಲ್ಯ ಜೀವಗಳನ್ನ 2 ವರ್ಷದಿಂದ ತಗೊಂಡಿದೆ. 300 ಚಿಲ್ಲರೆ ಜೀವಗಳನ್ನ 15 ವರ್ಷದಿಂದ ತಗೊಂಡಿದೆ ಇಲ್ಲಿ ಆನೆ. ಇವತ್ತು ಆನೆ ತುಳಿದು ಆ ಕುಟುಂಬಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ರೈತ ಶ್ರಮಜೀವಿ ನಿರಂತರವಾಗಿ ನಿರಂತರವಾಗಿ ಬೀದಿನಲ್ಲಿ ಗೋಪಾಲ್ ಅವರೇ ಒಂದು ಹುಚ್ಚಿನಾಯಿನ ಕಂಡ್ರೆ ನಾವು ಓಡೋಗಿ ನಮ್ಮ ಮನೆ ಸೇರ್ಕೊಳ್ತೀವಿ, ಭಯ ಬೀಳ್ತೀವಿ. ಒಂದು ಆನೆನ ಜೀಪು ಕಾರಲ್ಲಿ ಅಲ್ಲ, ಕಾಲ್ ನಡಿಗೆಲಿ ಆನೆ ಕಾಣ್ತದಲ್ಲ, ಏನಾಗ್ತದೆ ಅಂತ ನಿಮಗೆ ಗೊತ್ತಿದೆ. ಲಂಗ್ಸು ಆನೆ ಹೊಡೆಯೋದ್ಕಿಂತ ಮುಂಚೆ ಕಟ್ಕೊಳ್ತದೆ. ನಾನು ಸುಮಾರು 300 ಚಿಲ್ಲರೆ ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೇನೆ. ಆ ಬ್ಲಾಕೇಜ್ನ, ಆ ಭಯದಲ್ಲಿ ಆ ಬ್ಲಾಕೇಜ್ನ ತೆಗೆಯೋದಕ್ಕೆ ಒಂದೇ ಒಂದು ಎಕ್ವಿಪ್ಮೆಂಟ್ ಇಲ್ಲ ನಮ್ಮ ಕೊಡಗು ಡಿಸ್ಟ್ರಿಕ್ಟ್ ಅಲ್ಲಿ, ಹಾಸ್ಪಿಟಲ್ಸ್ ಅಲ್ಲಿ. ಇವತ್ತು ಆನೆಯಿಂದ ಆಗಿರ್ತಕ್ಕಂಥ ಅನಾಹುತಗಳು, ಆ 6395 ಆನೆಗಳಲ್ಲಿ 2000 ಆನೆ ನಮ್ಮಲ್ಲೇ ಇದೆ. ಅದರಲ್ಲಿ 200 ಆನೆ ತೋಟದೊಳಗೇನೆ ಹುಟ್ಟಿದ್ದು, ತೋಟದೊಳಗೇನೆ ಬೆಳೀತಾ ಇರ್ತಕ್ಕಂಥದ್ದು, ತೋಟದೊಳಗೆ ಅದರ ವಾಸ ಇರ್ತಕ್ಕಂಥದ್ದು. ಅದರಿಂದ ಇವತ್ತು ಏನಿದೆ ಅರಣ್ಯ ಇಲಾಖೆಯಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ, ಅರುಣಣ್ಣ, ಇಲ್ಲಿ ಬಂದು ಕೆಲಸ ಮಾಡ್ತಕ್ಕಂಥವ್ರು ಚಿಕ್ಕಮಗಳೂರು ಇರಲಿ, ಹಾಸನ್ ಇರಲಿ, ಕೊಡಗಿರ್ಲಿ, ದೇವರಾಜ್ ಅವರೇ, ಗಂಗಾಧರ್ ಇದ್ದೀರಲ್ಲ, ಇಲ್ಲಿ ಬಂದು ಕೆಲಸ ಮಾಡ್ತಕ್ಕಂಥವ್ರು ಈ ಜಿಲ್ಲೆಗಳಲ್ಲಿ ಪೊಲೀಸ್ ಯಾವ ರೀತಿ ಕೆಲಸ ಮಾಡ್ತಾರೆ, 24 ಗಂಟೆ ಜಾಗೃತರಾಗಿರ್ತಾರೆ. ಸೈನಿಕ ಹೇಗೆ ಕೆಲಸ ಮಾಡ್ತಾನೆ, 24 ಗಂಟೆ ಜಾಗೃತನಾಗಿರ್ತಾನೆ. ಅರಣ್ಯ ಇಲಾಖೆಯಲ್ಲಿ ನೀವು ಆ ರೀತಿ ಕೆಲಸನೇ ಮಾಡ್ಬೇಕಾಗ್ತದೆ. ಆ ರೀತಿ ಕೆಲಸ ಮಾಡಕ್ ಇಚ್ಛಾಶಕ್ತಿ ಇಲ್ಲದೆ ಇರುವವರು ದಯವಿಟ್ಟು ಇಲ್ಲಿಗೆ ಬರಬೇಡಿ. ಇಲ್ಲಿ ನೀವು ಇಲ್ಲದೆ ಕೆಲಸ ಆಗ್ತದೆ, ಅವ್ರನ್ನ ಕರ್ಕೊಂಡು ಬಂದು ನಾವು ಕೆಲಸ ಮಾಡಿಸ್ತೇವೆ. ಒಂದು. ಎರಡನೇದು, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹುಲಿ ವಿಚಾರದಲ್ಲಿ 2 ಹುಲಿಯನ್ನ ತಕ್ಷಣ ಹಿಡೀರಿ, ಇದನ್ನೆಲ್ಲ ಬಿಡಿ, ತಕ್ಷಣ ಹಿಡೀರಿ ಅಂತ ನಮ್ಮ ಶಾಸಕರು ಇವರಿಗೆ ಅನುಮತಿಯನ್ನು ತಂದು ಕೊಟ್ಟಿದ್ದಾರೆ. ಎಲ್ಲಿ ಹಿಡಿದಿದ್ದೀರಿ ಹುಲಿನ? ಅನುಮತಿ ತಂದು ಕೊಟ್ಟಿದ್ದಾರಲ್ಲ ನಿಮ್ಗೆ, ಹುಲಿ ಹಿಡಿದಿದ್ದೀರಾ? ಅದು ನಮ್ಮ ವೈಫಲ್ಯ ಇದೆ, ಅದನ್ನ ನಾವು ಒಪ್ಕೊಳ್ಬೇಕು. ತಂದು ಕೊಟ್ಟು 4 ತಿಂಗಳಾಯ್ತು, ಹುಲಿ ಹಿಡಿಯೋದಕ್ಕೆ 2 ಅನುಮತಿ ಕೊಟ್ಟು 4 ತಿಂಗಳಾಯ್ತು, ಹುಲಿಯನ್ನ ಹಿಡಿತಾ ಇಲ್ಲ. ಅರುಣಣ್ಣ ಅವರು ಹೇಳಿದ್ರು, ಅಲ್ಲಿ ಎಲ್ಲ ಆನೆಗಳನ್ನ ನೀವು ಹಿಡಿದು ಪುನರ್ವಸತಿ ಮಾಡಿ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ಏನು ಹೇಳಿದಂತ ವಿಚಾರಗಳು ಅತ್ಯಂತ ಸತ್ಯ ಸಂಗತಿಗಳು ಇಲ್ಲಿ ನಾವು ಚರ್ಚೆ ಮಾಡಿರ್ತಕ್ಕಂಥದ್ದು. ಜಾನಕಿ ಅಂತಕ್ಕಂಥ ಒಬ್ಬ ಮಹಿಳೆಯನ್ನ ಅಲ್ಲಿ ಚೆನ್ನಂಗೋಲಿಯಲ್ಲಿ ನಾವು ಅವರ ಅಮೂಲ್ಯ ಜೀವವನ್ನ ಕಳ್ಕೊಂಡ್ವಿ. ತಕ್ಷಣ ನಮಗೆ ಶಾಸಕರು ಅದಕ್ಕೆ ಅನುಮತಿಯನ್ನು ಕೊಟ್ಟರು, ಅದನ್ನ ಸೆರೆ ಹಿಡಿಯುವಂತ ಕೆಲಸ ಆಯ್ತು. ಅದನ್ನ ಏನು ದುಬಾರೆ ಈ ಆನೆ ಶಿಬಿರದಲ್ಲಿ ನಾವು ಹಾಕಿದಂತಾಯ್ತು. ಆದ್ರೆ ಇಲ್ಲಿ ಏನಾಗಿದೆ, ಈ ಎಲ್ಲಾ ಆನೆಗಳನ್ನ ನಾವು ಹಿಡಿಯಕ್ಕಾಗದೇ ಇದ್ರು ಅರುಣಣ್ಣವ್ರು ಏನೋ ಒಂದು ಅಮೂಲ್ಯವಾದ ಸಲಹೆಯನ್ನ ಕೊಟ್ಟರು. ಈಗೇನು ಲೀಡ್ ಎಲಿಫೆಂಟ್ಸ್ ಇದೆ, ಅದು ನಮ್ಮಲ್ಲಿ ನಮಗೆ ಗೊತ್ತಿದೆ ಯಾವ ಯಾವ ಎಲ್ಲೆಲ್ಲಿ ಯಾವ ಗ್ರಾಮದಲ್ಲಿ ಎಷ್ಟಿದೆ ಅಂತ ಹೇಳ್ತಕ್ಕಂಥದ್ದಲ್ವಾ. ಆ ಲೀಡ್ ಎಲಿಫೆಂಟ್ಸ್ ಅನ್ನ ಸೆರೆ ಹಿಡಿತಕ್ಕಂಥ, ಯಾಕಂದ್ರೆ ಇಷ್ಟು ಆನೆಗಳನ್ನ ಹಿಡ್ಕೊಳ್ಳೋದಿಕ್ಕೆ ಮತ್ತಿಗೋಡು ಇರ್ಬೋದು ಅಥವಾ ಹಾರಂಗಿ ಇರ್ಬೋದು, ದುಬಾರೆ ಶಿಬಿರದಲ್ಲಿ ಅಲ್ಲಿ ಜಾಗ ಇಲ್ಲ. ಅದರಿಂದ ಲೀಡ್ ಎಲಿಫೆಂಟ್ಸ್ ತಾವು ಏನ್ ಹೇಳಿದಿರಿ ಅದನ್ನ ಹಿಡಿತಕ್ಕಂಥ ಕೆಲಸವನ್ನ ತಕ್ಷಣ ಶಾಸಕರ ಜೊತೆ ಮಾತನಾಡಿ, ಅರಣ್ಯ ಸಚಿವರ ಜೊತೆ ಮಾತನಾಡಿ, ವನ್ಯಜೀವಿ ಮಂಡಳಿಲೂ ಕೂಡ ಇದನ್ನ ಪ್ರಸ್ತಾವನೆಯನ್ನು ಕೊಟ್ಟು ಆ ಕೆಲಸ ಮಾಡ್ತಕ್ಕಂಥದ್ದು ಆಗ್ತದಣ್ಣ. ಆಮೇಲೆ ಏನು ಅವೈಜ್ಞಾನಿಕತೆಗಳ ಬಗ್ಗೆ, ಕೆಲವೊಂದು ಸೌಕರ್ಯಗಳ ಬಗ್ಗೆ, ಈಗ ಈ ಕಾವಲುಗಾರರಿಗೆ ವಸತಿ ಗೃಹಗಳು ಮತ್ತೆ ಅವರಿಗೆ ಬೇಕಾದಂತ ಕೆಲಸಗಳು ಏನಾಗ್ತಾ ಇದೆ ಅದನ್ನು ಕೂಡ ನಾವು ಮಾತನಾಡಿದ್ದೇವೆ. ಈ ನಮಗೆ ಶಾಸಕರು ಮುಂದಕ್ಕೆ ಅದನ್ನ ತಗೊಂಡು ಹೋಗ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ನೋಡಿ, ನೆಲ, ಜಲ ಅಥವಾ ಭಾಷೆ ಸಮಸ್ಯೆ ಬಂದಾಗ ಇವತ್ತು ಕಾವೇರಿ ವಿಚಾರಣೆ ಬರ್ಬೋದು, ಅಥವಾ ಕಾಸರಗೋಡು ವಿಚಾರಣೆ ಬರ್ಬೋದು, ಅಥವಾ ಬೆಳಗಾಂ ಭಾಷೆ ವಿಚಾರ ಬರ್ಬೋದು. ನಾವೆಲ್ಲ ರಾಜಕೀಯ ಪಕ್ಷದವರು ಒಂದಾಗ್ತೀವಿ. ರೈತ ಸಂಘಟನೆಗಳೇ ಇರ್ಬೋದು, ಕಾರ್ಮಿಕ ಸಂಘಟನೆಗಳೇ ಇರ್ಬೋದು, ಎಲ್ಲ ಒಂದಾಗಿ ಯಾವ ರೀತಿ ಕೆಲಸ ಮಾಡಬೇಕು. ಇವತ್ತು ನಾನು ಹೇಳ್ತೇನೆ, ಅರಣ್ಯ ಇಲಾಖೆ ವಿಚಾರದಲ್ಲಿ ಒಂದು ವರ್ಷ ನಾನು ಇವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡುವಂತ ಕೆಲಸ ಮಾಡಿದ್ದಾರೆ, ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ.
ಏನು ಪ್ರಯೋಜನ ಆಗಲಿಲ್ಲ. ಇವರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡುವಂತ ಕೆಲಸವನ್ನು ಮಾಡಿದ್ದೇನೆ, ಏನು ಆಗಲಿಲ್ಲ. 50% ಜನ ಕೆಲಸ ಮಾಡ್ತಾ ಇದ್ದಾರೆ, 50% ಜನ ದೊಡ್ಡ ದೊಡ್ಡವರ ಕೈ ಕಾಲು ಹಿಡ್ಕೊಂಡು ಇಲ್ಲಿಗೆ ವರ್ಗಾವಣೆ ಮಾಡಿಸ್ಕೊಂಡು ಮಲಗಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ನಾನು 100 ಸತಿ ಹೇಳಿದ್ದೇನೆ, ಯಾವುದೇ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆದರೂ ಕೂಡ, ಉದಾಹರಣೆಗೆ ಒಂದು ಏನು ಕಂದಾಯ ಇಲಾಖೆಯಲ್ಲಿ ಆಗ್ಬೋದು, ಎಲ್ಲೋ ಒಂದು ಕಡೆ ಒಂದು ಕಡತ ಅಲ್ಲಿ ನಿಂತಿರ್ಬೋದು ಅಷ್ಟೇ. ಆದ್ರೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ಅಮೂಲ್ಯ ಜೀವಗಳು ಹೋಗ್ತಾ ಇದೆ. ನೀವು ಎಷ್ಟು ಕೋಟಿ ಕೊಟ್ಟರು ಆ ಜೀವವನ್ನು ನಾವು ವಾಪಸ್ ತಗೊಂಡು ಬರಕ್ಕಾಗೋದಿಲ್ಲ. ಆದ್ರಿಂದ ಈ ಅರಣ್ಯ ಇಲಾಖೆ ಒಳಗೆ ಇರ್ತಕ್ಕಂಥ ಭ್ರಷ್ಟಾಚಾರ, ಕಂದಕದ ವಿಚಾರ, ಬೊಮ್ಮಾಡು ವಿಚಾರ ಹೇಳಿದ್ರೆ, ಪ್ರತಿ ಹೇಳಿದ್ರು ಬೊಮ್ಮಾಡು ವಿಚಾರ ತಾವು ಕೂಡ ಹೇಳಿದ್ರಿ. ಬೊಮ್ಮಾಡಲ್ಲಿ ಇವ್ರು ಎಷ್ಟೇ ಹೇಳ್ಬೋದು, ಆ ಮಣ್ಣು ಗಟ್ಟಿ ಈ ಮಣ್ಣು ಗಟ್ಟಿ, ನೋಡಿ ವಿಚಾರ ಅದಲ್ಲ. ಕೋಟ್ಯಾಂತರ ರೂಪಾಯಿ ಕಂದಕಗಳಿಗೆ ಬರ್ತಾ ಇದೆ, ಅದರ ನಿರ್ವಹಣೆಗೂ ಕೂಡ ಬರ್ತಾ ಇದೆ, ವಿದ್ಯುತ್ ಇದು ಸೌರಶಕ್ತಿ ಬೇಲಿಗಳಿಗೆ ಬರ್ತಾ ಇದೆ, ರೈಲ್ವೆ ಹಳಿ ಇದೆ ಏನು ಬೇಲಿಗಳಿಗೆ ಬರ್ತಾ ಇದೆ. 355 ಕಿಲೋಮೀಟರ್ ರೈಲ್ವೆ ಹಳಿ ಬೇಲಿಗಳು ನಮ್ಮಲ್ಲಿದೆ ಕರ್ನಾಟಕದಲ್ಲಿ. 120 ಕಿಲೋಮೀಟರ್ ಕೆಲಸ ಆಗ್ತಾ ಇದೆ. 250 ಕಿಲೋಮೀಟರ್ ಕಡಿಮೆ ರಿಯಾಯಿತಿಯಲ್ಲಿ ಉಪಯೋಗಿಸ್ತಕ್ಕಂಥ ರೈಲ್ವೆ ಹಳಿಯನ್ನ ಕೊಡಬೇಕು ಅಂತ ಹೇಳ್ತಕ್ಕಂಥ ಪ್ರಸ್ತಾವನೆ ಇದೆ. ಆದ್ರೆ ಇದೆಲ್ಲ ನಾವು ಮಾಡ್ತೀವಿ, ಕಾಮಗಾರಿ ಕಳಪೆ ಆಗ್ತಾ ಇದೆಯಲ್ಲ, ಒಂದು ತನಿಖಾ ವ್ಯವಸ್ಥೆ ಬೇಕು ಅಂತ ಹೇಳ್ತಕ್ಕಂಥದ್ದು ನಾನು ಈಗಾಗಲೇ ವನ್ಯಜೀವಿ ಮಂಡಳಿಯಲ್ಲೂ ಕೂಡ ಮಾತಾಡಿದ್ದೇನೆ, ಶಾಸಕರ ಜೊತೆ ಕೂಡ ಮಾತಾಡಿದ್ದೇನೆ. 20-25 ವರ್ಷದಿಂದ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗ್ತಾ ಇದೆ. ಸೋಲಾರ್ ಬೇಲಿಗಳಿದೆಯಲ್ಲ, ಇವಾಗ ತಾವೇನ್ ಹೇಳಿದ್ರಿ, ಆ ಮಣ್ಣು ಜಾರ್ತಾ ಇದೆ, ಇದನ್ನ ಹಾಕೋದಲ್ಲ, ಖುದ್ದು ಹೋಗಿ ವೀಕ್ಷಣೆ ಮಾಡಿದೀನಿ ನಾನು. ಲೂಮಿನಸ್ ಬ್ಯಾಟ್ರಿ ಅಂತ ಹೇಳಿ ಎಷ್ಟೋ ಲಕ್ಷ ರೂಪಾಯಿಗೆ ಅವ್ರು ಇದು ತಗೊಳ್ತಾರೆ, ಏನು ಆ ಗುತ್ತಿಗೆದಾರ ಗುತ್ತಿಗೆ ತಗೊಳ್ತಾನೆ. ಅದರಲ್ಲಿ ಒಂದು ಏನು ಓ ಮಾಡೋದಣ್ಣ, ಓ ಮಾಡೋದು 1 ಲಕ್ಷದ್ದು ಬ್ಯಾಟ್ರಿ ಅವ್ರಿಗೆ 30,000ಕ್ಕೆ ಸಿಕ್ಕೋದು. ಅದಾದ್ಮೇಲೆ ನಿರ್ವಹಣೆಯನ್ನೇ ಮಾಡೋದಿಲ್ಲ ಅದನ್ನ. ಎಷ್ಟೋ ಕಡೆ ಎಷ್ಟು ಕಿಲೋಮೀಟರ್ ಆಗ್ಬೇಕು ಅಷ್ಟು ಕಿಲೋಮೀಟರ್ ಆಗಲೇ ಇಲ್ಲ. ನಿರ್ವಹಣೆಗೆ ದುಡ್ಡು ತಗೊಳ್ತಾರೆ, ಮಾಡೋದಿಲ್ಲ. 1.5 ಕೋಟಿ ಮರ ನಟ್ಟಿದ್ದಾರೆ ಅಂತ ಹೇಳ್ತಾರೆ, ಜಾಗ ಎಲ್ಲಿದೆ? ನರ್ಸರಿಲಿ ಎಲ್ಲಿದೆ ಗಿಡ? ಹಣ್ಣಿನ ಗಿಡ ಇನ್ನೊಬ್ರು ಸ್ನೇಹಿತರು ಇಲ್ಲಿ ಮಾತಾಡಿದ್ರು, ಹಣ್ಣಿನ ಗಿಡ ಒಳಗಡೆ ಹಾಕ್ಬೇಕು ಅಂತಲ್ವಾ? ಹಣ್ಣಿನ ಗಿಡ ಹಾಕಿದ್ದಲ್ಲಿ ನರ್ಸರಿಲೇ ಇಲ್ಲ. 1.5 ಕೋಟಿ ಗಿಡ 8 8 8 10 8 10 ಹಾಕ್ಬೇಕಲ್ವಾ ದೇವರಾಜ್ ಅವರೇ? ಅಷ್ಟಿಲ್ವಲ್ಲ, ಜಾಗನೇ ಇಲ್ವಲ್ಲ ನಿಮಗೆ, ಎಲ್ಲೇ ಹಾಕಿದಿರಿ? ಇದು ತನಿಖೆ ಆಗ್ಬೇಕಾಗ್ತದೆ. ಪ್ರಜಾಕಿಯಲ್ಲಿ ಕಾಡೊಳಗೆ ಒಂದು ಕತ್ತಲ ಜಗತ್ತಿದೆ. ಇಲ್ಲಿ ಮಾತ್ರ ನಮ್ಗೆ 12 ಗಂಟೆ ಕತ್ತಲಲ್ಲಿ 24 ಗಂಟೆ ಕತ್ತಲಿದೆ. ಎಲ್ಲರೂ ಅಂತ ನಾನು ಹೇಳೋದಿಲ್ಲ, 50% ಜನ ತನಿಖೆ ಮಾಡ್ಬೇಕಾಗ್ತದೆ. ಕೋರಿ ಏರಿಯಾದಲ್ಲಿ ಇನ್ನೊಬ್ರು ಸ್ನೇಹಿತರು ಹೇಳಿದ್ರು, ಕೆರೆಗಳು ಮಾಡಿಬಿಟ್ಟಿದೀವಿ ಅಂತ ಹೇಳ್ತಾರೆ. ಕೇಳೋರು ಯಾರು, ನೋಡೋರು ಯಾರು? ನೀರಿಲ್ಲ ಅಂತ ಆನೆ ಬರ್ತಾ ಇದೆ ಇಲ್ಲಿಗೆ.
ನೋಡೋರು ಇಲ್ಲ, ಕೇಳೋರು ಇಲ್ಲ. ಮರ ನೆಟ್ಟಿದ್ದೀವಿ ಹೇಳ್ತಾರೆ, ಇದು ಮಾಡಿದೆ. ಗಂಗಾಧರ್ ಅವ್ರದ್ದು ನೊಕಿಯಾ ಭಾಗದಲ್ಲಿ 11 ಹಸು ಹೋಗಿದೆ. 2 ತಿಂಗಳ ಗಂಗಾಧರ್ ಅವ್ರು ಹೋಗ್ಲೇ ಇಲ್ಲ, 2 ಕಡೆ ಮಾತ್ರ ಹೋಗಿದ್ದಾರೆ. ಯಾರ ಮೇಲೆ ವೈಯಕ್ತಿಕವಾಗಿ ನಮಗೇನಿಲ್ಲ, ನಮಗೆ ಮುಲಾಜು ಇಲ್ಲ, ನಮಗೆ ಮುಲಾಜು ಇಲ್ಲ. ನೀವಿರೋದು ಕೆಲಸ ಮಾಡೋದಿಕ್ಕೆ, ನಿಮ್ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಯಾರು ನಿಮ್ಮನ್ನು ಇಲ್ಲಿ ಇರಿಸ್ಕೊಂಡಿಲ್ಲ, ನಿಮ್ಮನ್ನು ಯಾರನ್ನು ಇರಿಸ್ಕೊಂಡಿಲ್ಲ. ಹೋಗಿ, ನೀವು ಇಲ್ದೇನೂ ನಾವು ಇಲ್ಲಿ ಕೆಲಸ ಮಾಡಿಸ್ತೇವೆ. ಒಳ್ಳೆ ಶಾಸಕರಿದ್ದಾರೆ ನಮ್ಗೆ, ಒಳ್ಳೆ ಶಾಸಕರಿದ್ದಾರೆ, ಸ್ಪಂದನೆ ಮಾಡೋ ಶಾಸಕರಿದ್ದಾರೆ. ಒಂದು ತಿಂಗಳಿಗೆ 4 ಸಾವಾದರೆ ನಾವು ಜನರ ಹತ್ರ ಹೋಗಿ ಉತ್ತರ ಕೊಡಕ್ ಆಗೋದಿಲ್ಲ. 11 ಜನ ಸ್ಟೇಡಿಯಂ ಅಲ್ಲಿ ಯಾರೋ ತುಳಿತಾರೆ ಅಂತ ಹೇಳಿ ಕಮಿಷನರ್ ಉತ್ತರವಾದಿ ಆಗ್ತಾನೆ ಬೆಂಗಳೂರಲ್ಲಿ. ಇಲ್ಲಿ ಇಷ್ಟು ಜನ ಸಾವಾಗಿದ್ದಾರೆ, ನಿಮ್ಮಲ್ಲಿ ಯಾರನ್ನೂ ಅಮಾನತು ಮಾಡಲಿಲ್ಲ, ನಿಮ್ಮನ್ನ ಕೇಳುವವರೇ ಇಲ್ಲ, ಎನ್ಕ್ವೈರಿನೇ ಇಲ್ಲ. ಗಂಗಾಧರ್ ಅವರೇ, ಯಾರು ಕೇಳೋರಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಸರಣಿ ಕಳ್ಳತನ ಆದ್ರೆ ಮೊದಲು SHO suspend, ಆಮೇಲೆ ಎನ್ಕ್ವೈರಿ. ಒಂದು ಎನ್ಕೌಂಟರ್ ಆದ್ರೆ ಅದು ಸರಿನೋ ತಪ್ಪು ಅದು ಬೇರೆ ವಿಚಾರ, ಫಸ್ಟ್ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡ್ತಾರೆ. ನಿಮ್ಮಲ್ಲಿ ನೂರಾರು ಸಾವುಗಳಾದ್ರೂ ಯಾರನ್ನೂ ಕೇಳೋದಿಲ್ಲ. ತುಂಬಾ ನೋವಿಂದ ಹೇಳ್ತಾ ಇದ್ದೀನಿ, PCCF ನಿಮ್ದು ಬರೋದೇ ಇಲ್ಲ ಇಲ್ಲಿಗೆ. ಬಿಜೆಪಿ ಸರ್ಕಾರನೇ ಇರಲಿ, ಕಾಂಗ್ರೆಸ್ಸೇ ಇರಲಿ, ಕುಮಾರಸ್ವಾಮಿ ಸರ್ಕಾರನೇ ಇರಲಿ, ಅವರವರು ಬಂದಾಗ ನಿಮ್ಮ ಕಾರ್ಯವೈಖರಿನ ಸಮರ್ಥನೆ ಮಾಡ್ಕೊಳ್ಳೋದು, ಇಲ್ಲ ನಾವು ಸರಿ ಮಾಡ್ತೀವಿ ಅಂತ ಹೇಳಿ. ಆ ಸಮರ್ಥನೆ ಮಾಡ್ಕೊಳ್ಳೋದ್ರಿಂದ ನೀವು ನಡೆದಿದ್ದೇ ದಾರಿಯಾಗಿದೆ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶಾಸಕರು ಇದನ್ನ ಕ್ಷಮಿಸ್ತಕ್ಕಂಥವ್ರು ಅಲ್ಲ. ಅವರು ಇದರ ವಿಚಾರದಲ್ಲಿ ಪ್ರಾಮಾಣಿಕತೆಯಿಂದ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳನ್ನ ಬಯಸ್ತಾರೆ. ಅದರಿಂದ ಅತಿ ಹೆಚ್ಚು ಹಣವನ್ನು ಕೂಡ ಒದಗಿಸ್ಕೊಡ್ತಾ ಇದ್ದಾರೆ. ನಾವು ಅದೇ ರೀತಿ ಕೆಲಸ ಮಾಡಬೇಕಾಗ್ತದೆ. ನಂದು ಕೂಡ ನಿಮ್ ಜೊತೆ ಮಾಡ್ತಕ್ಕಂಥ ಕೆಲಸ ಇದೆ. ಈಗ ಒಂದು ವರ್ಷ ನಾವು ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸನೂ ಕೂಡ ಮಾಡಿದೇವಲ್ವಾ? ಆದ್ರೆ ಇವತ್ತು ಏನಾದರೂ ದುರ್ಘಟನೆ ಆದರೂ ಕೂಡ ನಿಮ್ಮಲ್ಲಿ ಯಾರು ನಮಗೆ ಊರವರು ಮಾತನಾಡ್ತಾ ಇದ್ದಾರೆ, ಗೋಪಾಲ್ ಅವರೇ, ಯಾರು ದೇವರಾಜ್ ಅವರು ಕೂಡ ಯಾರು ಕೂಡ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಯಾಕೆ ವಾಟ್ಸಪ್ ಗ್ರೂಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಕಾರ್ಯಪ್ಪನವರದ್ದು ಸಲಹೆ ಇತ್ತು. ಯಾಕೆ ಮಾಡ್ತಾ ಇಲ್ಲ? ತಂತ್ರಜ್ಞಾನವನ್ನು ಯಾಕೆ ಬಳಸ್ತಾ ಇಲ್ಲ? ಯಾಕೆ ಅಂತ ಹೇಳಿದ್ರೆ, ಗ್ರೂಪ್ ಮಾಡಿದ ತಕ್ಷಣ ನಾನು ಓಡಿ ಬರ್ತೀನಿ ನಿಮ್ಮ ಹತ್ರ, ನೀವು ನಾನು 1 ಗಂಟೆ ರಾತ್ರಿಗೂ ಬರ್ತೀನಿ, ನೀವು ಎದ್ದು ಬರ್ಬೇಕಾಗ್ತದೆ. ನೋಡಿ, ನೀವು ನನಗೆ ಗೋಪಾಲ್ ಅವರೇ, ದೇವರಾಜ್ ಅವರೇ, ಗಂಗಾಧರ್, ನೀವು ನನಗೆ ಮಾಹಿತಿ ಕೊಟ್ಟರು ಒಂದೇ, ನೀವು ಮಾಹಿತಿ ಕೊಡದೇ ಇದ್ರಂತೆ ಊರವರಿದ್ದಾರೆ ನನ್ನ ಹತ್ರ.
ನಿಮಗೆ ಬರೋದಕ್ಕಿಂತ ಮುಂಚೆ ಮಾಹಿತಿ ನನಗೆ ಬರ್ತಾ ಇದೆ, ಆದ್ರೆ ನಿಮ್ಮ ಕರ್ತವ್ಯ ಬರ್ತದೆ. ಒಬ್ಬ ವನ್ಯಜೀವಿ ಮಂಡಳಿ ಸದಸ್ಯ, ನಿಮಗೆ ಗೊತ್ತೇ ಇಲ್ಲ ಅನ್ಸುತ್ತೆ ನಿಮ್ಮಲ್ಲಿ ಸುಮಾರು ಜನಕ್ಕೆ ವನ್ಯಜೀವಿ ಮಂಡಳಿ ಅಂದ್ರೆ ಏನು ಅಂತ, ಯಾಕೆ ಮುಖ್ಯಮಂತ್ರಿ ಅಲ್ಲಿ ಅಧ್ಯಕ್ಷರಾಗಿರ್ತಾರೆ ಅಂತ. ಎಲ್ಲ ಮಂಡಳಿಗಳಿಗೆ ಆಯಾ ಮಂತ್ರಿಗಳಲ್ವಾ ಅಧ್ಯಕ್ಷರಾಗಿರೋದು, ಅಥವಾ ಯಾರೋ ಒಬ್ರು ಪಕ್ಷದ ಮುಖಂಡರ ಅಧ್ಯಕ್ಷ ಆಗ್ತಾರೆ. ಇದು ಯಾಕೆ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ, ಅತ್ಯಂತ ಪ್ರಮುಖವಾದ, ಮುಖ್ಯವಾದ, ಪವಿತ್ರವಾದಂತ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥ ಮಂಡಳಿ ಇದು. ಇದರ ಕೆಳಗೆ ಬರೀ ಅರಣ್ಯ ಇಲಾಖೆ ಅಲ್ಲ, ಲೋಕೋಪಯೋಗಿ ಇಲಾಖೆನೂ ಇದೆ, ಇದರಲ್ಲಿ ಗಣಿಗಾರಿಕೆ ಇಲಾಖೆನೂ ಇದೆ, ಇದರಲ್ಲಿ ಇಂಧನ ಇಲಾಖೆನೂ ಇದೆ. ನಮ್ಮಲ್ಲಿ ದೊಡ್ಡ ಜವಾಬ್ದಾರಿ ಇದೆ ಸಂರಕ್ಷಣೆ ಮತ್ತೆ ಸಂಘರ್ಷವನ್ನ ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ. ಆದ್ರಿಂದ ಇವತ್ತು ನಾವು ಜನರಿಗೆ ಸುಮ್ಮನೆ ಮಾತನಾಡ್ತಕ್ಕಂಥದ್ದಲ್ಲ. ಇವತ್ತು ಎಲ್ಲೆಲ್ಲಿ ನಾವು ಕಂದಕಗಳನ್ನ ಸರಿ ಮಾಡಬೇಕಾಗ್ತದೆ, ಎಲ್ಲಿ ವೈಜ್ಞಾನಿಕತೆಯಿಂದ ಅರುಣಣ್ಣ ಅವರು ಹೇಳಿದ್ರು ಅಲ್ಲಿ ಒಂದು 3 ಕಿಲೋಮೀಟರ್ ನಾವು ಮಾಡಬೇಕಾಗ್ತದೆ. ಹಿಂದೆನೆ ಮಾಡಿ ಮುಂದೆನೆ ಮಾಡಿ ನಮಗೆ ಆನೆ ಬರಬಾರ್ದು. ಮುಂದೆ ಮಾಡೋದಕ್ಕೆ ಅಲ್ಲಿ ಏನೋ ತೊಂದರೆ ಇದೆ ಅಂದ್ರೆ ಹಿಂದೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. 21 ಕೋಟಿ ರೂಪಾಯಿ ತಂದು ಕೊಟ್ಟಿಲ್ವಾ? ಒಂದು ಬೆಳಗ್ಗೆ ಅದನ್ನ ಓಡಿಸ್ತಕ್ಕಂಥದ್ದು, ಅದನ್ನ ನಿಲ್ಲಿಸಿ. ಮತ್ತೆ ಎಂತ ಎಲ್ಲ ಏನ್ ಸಲಹೆಗಳು ಬಂದಿದೆ ಇದನ್ನೆಲ್ಲ ತಾವು ಬರ್ಕೊಂಡಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಇದನ್ನ ಕಾರ್ಯಗತ ಮಾಡ್ತಕ್ಕಂಥ ಕೆಲಸ ಇದೆ. ಖಂಡಿತವಾಗಲೂ ನಾನು ಶಾಸಕರ ಪರವಾಗಿ ಮತ್ತೆ ಅರಣ್ಯ ಇಲಾಖೆಯ ಪರವಾಗಿ ನಾವು ಕೆಲಸವನ್ನ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಅತ್ಯಂತ ಪಾರದರ್ಶಕವಾಗಿ ನಾವು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಇರ್ತಕ್ಕಂಥ ಏನು ಈ ಇದರದ್ದು ಹೇಳಿದ್ರು ಏನು ಕೊಡಗು ವೈಲ್ಡ್ ಲೈಫ್, ನಮಗೆ ಕೊಡಗು ವೈಲ್ಡ್ ಲೈಫ್ಗೆ ಪ್ರತ್ಯೇಕ ವನ್ಯಜೀವಿ ವಲಯ ಇಲ್ಲ. ಆ ವಲಯ ಶಾಸಕರು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗಾಗಲೇ ಅರಣ್ಯ ಸಚಿವರ ಜೊತೆ ಮಾತನಾಡಿದ್ದಾರೆ, ಅದು ಪ್ರತ್ಯೇಕವಾಗಿ ವನ್ಯಜೀವಿ ವಲಯ ಆಗ್ಬೇಕು ಅಂತ. ಯಾಕೆಂತ ಹೇಳಿದ್ರೆ ಇಲ್ಲಿ ಇನ್ನೊಂದು ಅತ್ಯಂತ ನೋವಿನ ಸಂಗತಿ ಅಂತ ಹೇಳಿದ್ರೆ, ಈಗ ನಾಲ್ಕೇರಿ, ಕಾನೂರು ಈ ಭಾಗ ಎಲ್ಲ ಇದೆಯಲ್ಲ, ಹುಲಿ ಬಂದಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಕರೆ ಮಾಡ್ತೀವಲ್ಲ, ಪೊನ್ನಂಪೇಟೆ ಅವರು ಹೇಳ್ತಾರೆ ನಾಗರೊಳಗೆ ಬರ್ತದೆ ಅಂತ. ನಾಗರೊಳವನು ಹೇಳ್ತಾನೆ, ಸರ್ ಆ ಹುಲಿ ಸ್ವಲ್ಪ ಆ ಕಡೆ ಹೋಗಿ ಶ್ರೀಮಂಗಲ ಕಡೆ ಹೋಯ್ತು ಅಂತ. ನಾನು ಆ 3 ಜನರನ್ನು ಮೊನ್ನೆ ಕರೆದೆ, 3 ಜನ RFOಗಳನ್ನ ಕರೆದೆ. ಕರೆದು ಕೇಳಿದೆ, ನೀನ್ ಹೇಳ್ತೀಯಪ್ಪ ಹುಲಿಗ್ ಗೊತ್ತಾ? ಅದು ಹುಲಿಗ್ ಗೊತ್ತಿಲ್ಲ ಅಲ್ವಾ? ಜನರ ಸಮಸ್ಯೆನ ಅದು. ಜನ ಏನ್ ಮಾಡ್ತಾರೆ, ಅರಣ್ಯ ಇಲಾಖೆಗೆ ಕರೆ ಮಾಡ್ತಾರೆ. ಅರಣ್ಯ ಇಲಾಖೆ ಕರೆ ಮಾಡಿದ್ರೆ ಅದು ಪೊನ್ನಂಪೇಟೆಗೆ ಬರ್ಲಿ, ಶ್ರೀಮಂಗಲಕ್ಕೆ ಬರ್ಲಿ, ನಾಗರೊಳಗೆ ಬರ್ಲಿ, ಅಥವಾ ನಿಮ್ಮ ತಿತಿಮತಿಗೆ ಬರ್ಲಿ, ನೀವು ಅದನ್ನ ಮಾತಾಡ್ಕೋಬೇಕಾಗ್ತದೆ ಇಲಾಖೆಯಲ್ಲಿ. ನೀವು ಮಾತಾಡ್ಕೊಂಡು ತೀರ್ಮಾನ ತಗೊಂಡು ಅಲ್ಲಿ ಕಾರ್ಯಾಚರಣೆ ಮಾಡಬೇಕು. ಉಲ್ಟಾ ಜನ ಕೇಳೋದಲ್ಲ, ಪೊನ್ನಂಪೇಟೆ ಅವನಿಗೆ ಫೋನ್ ಮಾಡು, ಶ್ರೀಮಂಗಲದವನಿಗೆ ಫೋನ್ ಮಾಡು, ತಿಥಿಯ ಮತ್ತೆ ಅವನಿಗೆ ಫೋನ್ ಮಾಡು ಅಂತ ಹೇಳ್ತಕ್ಕಂಥದ್ದು. ಅದರಿಂದ ಒಂದು ವಿಶೇಷ ಕಾರ್ಯಪಡೆಯನ್ನ ರಚನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಇದೇ ಕೆಲಸಕ್ಕೋಸ್ಕರ. ಅದು ಕೂಡ ಆ ಕೆಲಸ ಆಗ್ತದೆ. ಮತ್ತೆ ಶಾಸಕರ ನೇತೃತ್ವದಲ್ಲಿ ಬೇರೆ ಈ ಶಾಶ್ವತ ಪರಿಹಾರದ ವಿಚಾರದಲ್ಲಿ ಸಾಫ್ಟ್ ರಿಲೀಸ್ ಏರಿಯಾ ಏನಿದೆ, ದಯಮಾಡಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, 2 ವರ್ಷ ಸಮಯ ಕೊಡಿ. ಕೆಲಸ ನಡೀತಾ ಇದೆ, ಬಡ್ಜೆಟ್ ಅಲ್ಲಿ ಅದು ಅಂಗೀಕಾರ ಆಗಿದೆ, ಅದು ನಡೀತದೆ. ಈ ಆನೆಗಳನ್ನ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಮತ್ತೆ ಮುಂದಿನ ವರ್ಷಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿಯೂ ಕೂಡ ಒಂದು ಜಾಗವನ್ನು ಗೊತ್ತು ಮಾಡಿ ಅರಣ್ಯದೊಳಗೇನೆ ಒಂದು ಸಾಫ್ಟ್ ರಿಲೀಸ್ ಏರಿಯಾ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ಪ್ರಸ್ತಾವನೆಯನ್ನ ಶಾಸಕರು ಈಗಾಗಲೇ ಮೊನ್ನೆ ಮಾತಾಡಿದ್ದಾರೆ. ಒಂದು 10 ದಿವಸದ ಹಿಂದೆ ಅವರು ಮಾಧ್ಯಮದ ಜೊತೆ ಮಾತಾಡಿದಾಗ ಅದನ್ನು ಕೂಡ ಅವರು ಮಾತಾಡಿದ್ದಾರೆ. ಹೆಚ್ಚಿನ ಸಮಯವನ್ನ ನಾನು ತಗೊಳ್ಳೋದಿಲ್ಲ. ಎಲ್ಲ ಇದು ಈ ವಿಚಾರದಲ್ಲಿ ತುಂಬಾ ತಮ್ಮ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದೇ ಪೂಜೆ ಸಮಯ ಆಗಿದೆ. ಆದ್ರಿಂದ ಇದನ್ನೆಲ್ಲ ಒಂದು ಪಾರದರ್ಶಕವಾಗಿ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅರಣ್ಯ ಇಲಾಖೆಯಲ್ಲೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಾನು ಕೂಡ ಕೆಲವು ಕಠಿಣ ನಿರ್ಧಾರಗಳನ್ನ ತಗೊಳ್ಬೇಕು. ಯಾಕಂದ್ರೆ ಒಂದು ವರ್ಷ ಎಲ್ಲರ ಜೊತೆ ಚೆನ್ನಾಗಿ ಇದ್ಕೊಂಡು ಪ್ರೀತಿಯಿಂದ ಕೆಲಸ ತಗೊಳ್ಳೋಣ ಅಂತ ನೋಡಿದ್ರೆ ಇದು ಒಂದು ತಿಂಗಳಲ್ಲಿ 4 ಸಾವಾಗಿರ್ತಕ್ಕಂಥದ್ದು ನಾವು ಯಾರು ಕೂಡ ಅದನ್ನು ಕ್ಷಮಿಸಕ್ಕಾಗೋದಿಲ್ಲ. ಮತ್ತೆ ಕೂರ್ಗ್ ಫೌಂಡೇಶನ್ ಅಂತ ಒಂದು ಇಟ್ಕೊಂಡಿದ್ದೀರಿ. ಆ ಕೂರ್ಗ್ ಫೌಂಡೇಶನ್ ದುಡ್ಡು ಯಾಕೆ ಇರೋದು? ಅದು ಇರೋದು ಸಂಘರ್ಷವನ್ನ ತಪ್ಪಿಸೋದಿಕ್ಕೆ, ನೋವಲ್ಲಿರ್ತಕ್ಕಂಥವ್ರಿಗೆ ಹಣವನ್ನ ಕೊಡೋದಿಕ್ಕೆ ಇರ್ತಕ್ಕಂಥದ್ದು. ನನಗೆ ಗೊತ್ತಿದೆ ಆ ಕೂರ್ಗ್ ಫೌಂಡೇಶನ್ ಒಳಗಡೆ ಹಲವಾರು ವರ್ಷಗಳಿಂದ ಏನು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಗೊತ್ತಿದೆ, ಯಾವುದಕ್ಕೆ ಅದನ್ನ ಬಳಸ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ಗೊತ್ತಿದೆ, ಅದರಲ್ಲಿ ಏನೇನು ವಿಚಾರಗಳಾಗಿದೆ ಅಂತಕ್ಕಂಥದ್ದನ್ನು ಗೊತ್ತಿದೆ. ಅದನ್ನು ಕೂಡ ನಾವು ಸರಿಪಡಿಸ್ತಕ್ಕಂಥದ್ದು ಶಾಸಕರ ನೇತೃತ್ವದಲ್ಲಿ ಅದನ್ನ ಸರಿಯಾಗಿ ಅದು ದುರುಪಯೋಗ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು ಕೆಲಸ ಕೂಡ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಇಲ್ಲಿ ನಾವು ಈ ಭಾಗದ ಏನು ಲೋಕಸಭಾ ಸದಸ್ಯರಿದ್ದಾರೆ ಅವ್ರ ಜೊತೆ ಕೂಡ ಒಂದ್ಸರಿ ನಾನು ಮಾತನಾಡಿದ್ದೇನೆ ಸುದೀರ್ಘವಾಗಿ. ಮತ್ತೆ ಕೂಡ ಅವ್ರ ಜೊತೆ ನಾವು ಒಂದು ಸಭೆಯನ್ನ ಮಾಡುವಂತ ಒಂದು ಸಮಯ ಕೂಡ ನಿಗದಿಪಡಿಸ್ತೀವಿ. ಯಾಕೆಂತ ಹೇಳಿದ್ರೆ ಇವತ್ತು ಬಹುತೇಕ ನಮಗೆ ಹಣವನ್ನ ಒದಗಿಸ್ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಪರಿಸರ ಮಂತ್ರಿಮಂಡಲದ ಕೆಲಸ ಇದೆ. ಮತ್ತೆ ನಮಗೆ ರೈಲ್ವೆ ಹಳಿ ಅದು ಇದೆಲ್ಲ ಒದಗಿಸ್ಕೊಡ್ತಕ್ಕಂಥದ್ದು ಅವ್ರದ್ದಿದೆ. ಮತ್ತೆ ಈ 3 ರಾಜ್ಯಗಳ ಜೊತೆ ಒಂದು ಆ 3 ರಾಜ್ಯದ ಏನು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮತ್ತೆ ಅರಣ್ಯ ಮಂತ್ರಿಗಳ ಜೊತೆ ಸಭೆ ನಡೆಸೋದು ಕೂಡ ಭೂಪೇಂದ್ರ ಯಾದವ್ ಅವ್ರಿಗೆ, ಆ ಮಂತ್ರಿಗೆ ಅವರು ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಹೆಚ್ಚಿನ ಹಣ ಕೇಂದ್ರದಿಂದ ಕೂಡ ನಮಗೆ ಬೇಕಾಗ್ತದೆ. ಅದನ್ನು ಕೂಡ ಶಾಸಕರ ನೇತೃತ್ವದಲ್ಲಿ ನಾವು ಮಾಡೋಣ. ನಾನು ಮಾತು ಮುಗಿಸೋದರ ಮುಂಚಿತವಾಗಿ ಒಂದು ಮನವಿ ನಾನು ಎಲ್ಲಾ ಭಾಗದಲ್ಲಿ ಮಾಡ್ತಾ ಇದ್ದೀನಿ. ಇವತ್ತು ಒಬ್ಬ ಅತ್ಯುತ್ತಮ ಶಾಸಕ ನಮಗೆ ಈ ಸಂಘರ್ಷಕ್ಕೆ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡೋರು ಸಿಕ್ಕಿದ್ದಾರೆ. ನಾವೆಲ್ಲರೂ ಕೂಡ ಎಲ್ಲ ರಾಜಕೀಯ ಪಕ್ಷದವರು ಮತ್ತೆ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಅರಣ್ಯ ಪ್ರದೇಶ ಸುತ್ತಮುತ್ತಲಿರೋರು ಎಲ್ಲರೂ ಕೂಡ ಇದನ್ನ ಒಂದು ನೆಲ ಜಲದ ಸಮಸ್ಯೆ, ಭಾಷೆ ಸಮಸ್ಯೆ ಬಂದಾಗ ಯಾವ ರೀತಿ ಒಂದಾಗ್ತೀವಿ, ನಾವೆಲ್ಲರೂ ಒಂದಾಗಿ ಕೇಂದ್ರಕ್ಕೂ ಕೂಡ ಅದನ್ನ ಮನವರಿಕೆ ಮಾಡ್ತಕ್ಕಂಥದ್ದು.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.